ಹಾಯ್ ಗೈಸ್, ತುಂಬ ಜನ ಡಿ ಎಮ್ ಮಾಡೋದ್ರ ಮೂಲಕ ಕೇಳ್ತಾ ಇದ್ರಿ ಈ ಒಂದು ಬಿಗ್ ಬಾಸ್ ಸೀಸನ್ ಹನ್ನೆರಡು ಯಾವಾಗ ಶುರು ಆಗುತ್ತೆ ಅಂತ. ಹೌದು ಗೈಸ್, ಫೈನಲಾಗಿ ಈ ಒಂದು ಬಿಗ್ ಬಾಸ್ ಸೀಸನ್ ಹನ್ನೆರಡು ಯಾವಾಗ ಶುರು ಆಗ್ತಾ ಇದೆ ಮತ್ತು ಯಾರೆಲ್ಲ ಬರ್ತಾ ಇದ್ದಾರೆ, ಈ ಒಂದು ಪ್ರೋಮೋ ಯಾವ ರೀತಿ ಇದೆ, ಥೀಮ್ ಯಾವ ರೀತಿ ಇದೆ ಅಂತ ಎಲ್ಲನೂ ಕೂಡ ಅಫಿಷಿಯಲ್ ಆಗಿ ಅವರು ಅನೌನ್ಸ್ ಮಾಡಿದ್ದಾರೆ. ಹೌದು ಗೈಸ್, ಇವತ್ತಿನ ಒಂದು ಚಿಕ್ಕ ಒಂದು ಪ್ರೋಮೋದಲ್ಲಿ ಈ ಒಂದು ಪ್ರೋಮೋ ಹೇಳೋಕ್ಕೂ ಮುಂಚೆ ನಮ್ಮ ಕಿಚ್ಚ ಸುದೀಪ್ ಅವರಿಗೆ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳನ್ನ ನಮ್ಮ ಚಾನಲ್ನ ಮುಖಾಂತರ ಕೋರ್ತಾ ಇದ್ದೀನಿ. ಹೌದು ಗೈಸ್, ಅವರ ಬರ್ಡೇ ಪ್ರಯುಕ್ತ ಒಂದು ಚಿಕ್ಕ ಒಂದು ಪ್ರೋಮೋ ಬಿಟ್ಟಿದ್ದಾರೆ. ಈ ಒಂದು ಪ್ರೋಮೋದಲ್ಲಿ ನಮ್ಮ ಕರ್ನಾಟಕದಲ್ಲಿರುವಂತಹ ಕನ್ನಡಿಗರೇನಿದ್ದಾರೆ ಅವರೆಲ್ಲರೂ ಕೂಡ ಒಂದು ರೀತಿ ಡಿಫ್ರೆಂಟ್ ಅಂತಲೇ ಹೇಳ್ಬೋದು. ಅಂದರೆ ವಿವಿಧ ರೀತಿಯ ಕಲ್ಚರ್ಗಳನ್ನ ಹೊಂದಿದ್ದಾರೆ. ಆದ್ದರಿಂದ ಕೆಲವ್ರಿಗೆ ಮೂವಿ ಇಷ್ಟ ಆಗುತ್ತೆ, ಫೈಟಿಂಗ್ ಇಷ್ಟ ಆಗುತ್ತೆ, ಸ್ಪೋರ್ಟ್ಸ್ ಇಷ್ಟ ಆಗುತ್ತೆ, ಕೆಲವ್ರಿಗೆ ಅಡುಗೆ ಮಾಡೋದಿಷ್ಟ, ಕೆಲವ್ರಿಗೆ ರೀಲ್ಸ್ ಮಾಡೋದಿಷ್ಟ, ಇನ್ನೊಬ್ರಿಗೆ ಜಿಮ್ಗೆ ಹೋಗಬೇಕು ಅನ್ನೋದಿಷ್ಟ, ಮತ್ತೊಬ್ಬರಿಗೆ ಟ್ರಾವೆಲಿಂಗ್ ಮಾಡಬೇಕು ಅನ್ನೋದಿಷ್ಟ. ಈ ರೀತಿಯಾಗಿ ಡಿಫ್ರೆಂಟಾಗಿ ಒಂದು ಪ್ರೋಮೋನ ಶೂಟ್ ಮಾಡಿದ್ದಾರೆ. ಈ ಎಲ್ಲ ಜನಗಳನ್ನು ಕೂಡ ಒಂದು ಮಾಡುವಂಥದ್ದು ಒಂದೇ ರಿಯಾಲಿಟಿ ಶೋ. ಆ ಒಂದು ರಿಯಾಲಿಟಿ ಶೋ ಬಂದು ಬಿಗ್ ಬಾಸ್ ಅಂತ ಹೇಳ್ತಾ ಇದ್ದಾರೆ. ಈ ರೀತಿಯಾಗಿ ಈ ಒಂದು ಪ್ರೋಮೋನ ಈ ಒಂದು ಪ್ರೋಮೋನ ಶೂಟ್ ಮಾಡಿದ್ದಾರೆ. ಈ ಒಂದು ಪ್ರೋಮೋದಲ್ಲಿ ಕಿಚ್ಚರವರು ಬರ್ತಾ ಇದ್ದಾರೆ. ಈ ಎಲ್ಲ ಆಡಿಯನ್ಸ್ಗಳು ಕೂಡ ರೆಡಿ ಆಗಿದ್ದಾರೆ. ನೀವು ರೆಡಿ ಆಗಿದ್ದೀರಾ ಅಂತ ಕಿಚ್ಚರ್ ಅವ್ರನ್ನ ಕೇಳ್ತಾರೆ. ಹೌದು ಗೈಸ್, ಕಿಚ್ಚರ್ ಅವ್ರನ್ನ ಕೇಳಿದ ಕೂಡಲೇ ನಮ್ಮ ಕಿಚ್ಚರ್ ಅವ್ರು ಏನಿದ್ದಾರೆ, ಹೌದು ನಾನು ಕೂಡ ರೆಡಿ ಅಂತ ಅವರು ಗ್ರ್ಯಾಂಡಾಗಿ ನ್ಯೂ ಲುಕ್ನಲ್ಲಿ ಎಲ್ಲರೂ ಕೂಡ ತುಂಬಾ ಫಿದಾ ಆಗಿದ್ದಾರೆ ಅಂತಲೇ ಹೇಳ್ಬೋದು. ಈ ಒಂದು ಲುಕ್ಕಿಂದ ನ್ಯೂ ಲುಕ್ಕಲ್ಲಿ ಅವರು ಟರ್ನ ತಗೊಂಡು ಓಕೆ ನಾನು ರೆಡಿ ಅಂತ ಹೇಳ್ತಾರೆ. ಸೊ ಈ ಒಂದು ರೆಡಿ ಅಂತ ಆದ ಕೂಡಲೇ ಈ ಒಂದು ಸೆಪ್ಟೆಂಬರ್ ಇಪ್ಪತ್ತ ಎಂಟು ಏನಿದೆ, ಈ ಒಂದು ಸೆಪ್ಟೆಂಬರ್ ಇಪ್ಪತ್ತೆಂಟಕ್ಕೆ ಈ ಒಂದು ಬಿಗ್ ಬಾಸ್ ಸೀಸನ್ ಟ್ವೆಲ್ ಏನಿದೆ ಇದು ಗ್ರ್ಯಾಂಡಾಗಿ ಓಪನಿಂಗ್ ಆಗುತ್ತೆ ಅಂತ ಆ ಒಂದು ಡೇಟು ಟೈಮಿಂಗ್ಸು ಎಲ್ಲನೂ ಕೂಡ ಕೊಟ್ಟಿದ್ದಾರೆ. ಈ ರೀತಿಯಾಗಿ ಕಿಚ್ಚರವರ ಬರ್ಡೇಗೆ ಈ ಒಂದು ಅಪ್ಡೇಟ್ನ ಅವರು ಕೊಟ್ಟಿದ್ದಾರೆ ಅಂತಲೇ ಹೇಳ್ಬೋದು. ಹೌದು ಗೈಸ್, ಈ ಒಂದು ಬಿಗ್ ಬಾಸ್ ಸೀಸನ್ ಹನ್ನೆರಡಕ್ಕೆ ಯಾರೆಲ್ಲ ಬರ್ಬೋದು ಅಂತ ತುಂಬಾ ಕುತೂಹಲದಿಂದ ಎಲ್ಲರೂ ಕೂಡ ವೆಯ್ಟ್ ಮಾಡ್ತಾಯಿದ್ರ. ಹೌದು ಗೈಸ್, ಈ ಒಂದು ಬಿಗ್ ಬಾಸ್ ಸೀಸನ್ ಹನ್ನೆರಡಕ್ಕೆ for the first time international ಲೆವೆಲಲ್ಲಿ ಆಡಿರುವಂತಹ ಕ್ರಿಕೆಟರ್ ಅಂದರೆ ಲೇಡಿ ಇವರು ನಮ್ಮ ಬೆಂಗಳೂರು ಆರ್ ಸಿ ಬಿ ತಂಡ ಏನಿದೆ ವುಮೆನ್ಸ್ ತಂಡದಲ್ಲಿ ನಮ್ಮ ಶ್ರೇಯಾಂಕ ಪಾಟೀಲ್ರವರು ಆಡಿದರು. ಇವರು ಕೂಡ ಈ ಒಂದು ಬಿಗ್ ಬಾಸ್ ಸೀಸನ್ಗೆ ಬರೋ ಚಾನ್ಸಸ್ ತುಂಬಾ ಇದೆ ಅಂತ ಹೇಳ್ತಾ ಇದ್ದಾರೆ. ಯಾಕೆಂದರೆ ಅವರು ಸದ್ಯಕ್ಕೆ ನೋಡೋದಾದರೆ ನಮ್ಮ ಇಂಡಿಯನ್ ಕ್ರಿಕೆಟ್ ಟೀಮಲ್ಲಿ ಅವ್ರಿಗೆ ಎಲ್ಲೂ ಕೂಡ ಸ್ಥಾನ ಸಿಕ್ಕಿಲ್ಲ, ಆದ್ದರಿಂದ ಅವರು ಬರೋ ಚಾನ್ಸಸ್ ತುಂಬ ಇದೆ ಅಂತಲೇ ಹೇಳ್ತಾ ಇದ್ದಾರೆ. ಈ ರೀತಿಯಾಗಿ ಡಾಕ್ಟರ್ ಬ್ರೋ ಆಗಿರ್ಬೋದು, ಅರುಣ್ ಕಟಾರೆ ಆಗಿರ್ಬೋದು, ಎಲ್ಲರೂ ಕೂಡ ಬರ್ತಾರೆ ಅಂತ ಹೇಳ್ತಾ ಇದ್ದಾರೆ. ಇನ್ನು ಕೆಲವೇ ದಿನಗಳಲ್ಲಿ ಯಾರು ಬರ್ತಾರೆ ಅಂತ ನಾನು ಅಪ್ಡೇಟ್ನ ತಗೊಂಡು ಸೊ ಈ ವ್ಯಕ್ತಿಗಳು ಬರ್ತಾ ಇದ್ದಾರೆ ಅಂತ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಅಲ್ಲಿವರೆಗೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ವಾಚ್ ಮಾಡ್ತಾ ಇದ್ದಾರೆ. ಪ್ರತಿಯೊಂದು ಬಿಗ್ ಬಾಸ್ ಅಪ್ಡೇಟ್ನ ನಾನು ನಿಮಗೆ ತಿಳಿಸ್ಕೊಡ್ತಾ ಇರ್ತೀನಿ. ಲಾಸ್ಟ್ ಫೈವ್ ಇಯರ್ಸಿಂದ ಯಾವ ರೀತಿ ತಿಳಿಸ್ಕೊಡ್ತಾ ಇದ್ದೀನಿ ಅದೇ ರೀತಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. Okay friends, bye.